Hi my YouTube channel. ನಾನು ಮ್ಯಾಟ್ ಬುಕ್ ಮಾಡಿದ್ದೆ Flipkart ಲ್ಲಿ. ಯಾವ ಥರ ಬಂದಿದೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಒಂದು ಶಾರ್ಟ್ ವಿಡಿಯೋ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ನೋಡೋಣ ಯಾವ ಥರ ಬಂದಿದೆ ಅಂತ. ನಿಮಗೂ ಬೇಕಾದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಲಿಂಕ್ ಕಳಿಸ್ತೀನಿ. ಚೆನ್ನಾಗಿದೆ, ಬಟ್ ಮ್ಯಾಟ್ ಮಾತ್ರ ಚೆನ್ನಾಗಿದೆ. ಇದು ಕಲರ್ಫುಲ್ಲಾಗಿದೆ ಮಾತ್ರ. ದೇವ್ರ ಮನೆಗೆ ಮಾತ್ರ ಚೆನ್ನಾಗಿ ಕಾಣಿಸ್ತಿತ್ತು. ಹಾಕಿ ನೋಡಿದೆ ಆಲ್ರೆಡಿ ನಾನು. ಅದನ್ನ ಫೋಟೋನು ಹಾಕಿದ್ದೀನಿ ನೋಡಿ. ಅದಕ್ಕೆ ಟ್ಯಾಗ್ ಕಟ್ಟಿದ್ರೆ ಈ ಥರ. ಅದನ್ನು ಕಟ್ ಮಾಡೋಕ್ಕೋಗಿ ಮ್ಯಾಟ್ನೇ ಕಟ್ ಮಾಡ್ತಿದ್ದೆ ನಾನು ಇವಾಗ. ನೋಡಿ ಯಾವ ಥರ ಇದೆ ಅಂತ. ಚೆನ್ನಾಗಿದೆ, ನೈಸ್ ಸ್ಮೂತ್ನೆಸ್ ಇದೆ ಒಟ್ಟಿನಲ್ಲಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಹೂವು ಥರ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಚೆನ್ನಾಗಿ ಬಂದಿದೆ. Flipkart ಲ್ಲಿ ಬುಕ್ ಮಾಡಿರೋದು ಇದು. ನೋಡಿ ಯಾವ ಥರ ಇದೆ ಅಂತ. ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಲಿಂಕ್ ಅಂತ ಕಮೆಂಟ್ ಮಾಡಿ. ಲಿಂಕ್ ಕಳಿಸ್ತೀನಿ ನಿಮಗೆ, ಬೇಕಂದರೆ ತಗೊಳ್ಳಿ ನೀವು. ನೋಡಿ ಯಾವ ಥರ ಇದೆ ಅಂತ. ನೋಡಿ, ನಾನು ದೇವ್ರ ಮನೆಗೆ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಯಾವ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೋಡಿ ಯಾವ ಥರ ಇದೆ. ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ಎಷ್ಟು ಚೆನ್ನಾಗಿ ಲುಕ್ ಕೊಟ್ಟಿದೆ ನೋಡಿ ದೇವ್ರ ಮನೆಗೆ. ಚೆನ್ನಾಗಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್.